ಹೇಳ್ರಿ ಯಪ್ಪ, ಅವ್ ಮಾತಾಡಿದ್ದೆ ನೋಡಿದ್ರ ನೀವು ಇಬ್ರು ಜೀವನ ಇಡಬಾರ್ದ್ರಿ, ಹಂಗ ಮಾತಾಡ್ಯಾನ್ರಿ. ಲೇ ಮಗನ ಬಬಲಾದಿ, ನಿಮ್ಮ ಸಾವುಕಾರ ನಮ್ಮ ವರಲಕ್ಷ್ಮಿ ಹತ್ತಿ ಬೆಳೆ ಹರಿಯಾಣಲ್ಲ, ನಾಳೆ ನಾನು JCB ತರಿಸಿ ನಿಮ್ಮ ಹೊಲದಾಗ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿದ ಬಿಲ್ಡಿಂಗು ನೆಲಸಮ ಮಾಡ್ತಾನೆ ನನ್ರಿ.
ಏನು ನಮ್ಮ ಬಿಲ್ಡಿಂಗ್ ಎಂದು ನಮಸ್ಕಾರ ಮಾಡುತ್ತೇನೆ ಎಂದು ಪುಂಡ ಪ್ರಚಂಡನಂತೆ ಪೊಗಳಿದ ಆ ಮತಹೀನ ಜಮದಗ್ನಿ.
ಅಂದ ಹಂಗ ಬಿಟ್ಟಲು ಯಪ್ಪ. ಈಗ ನಿಮ್ಮ ಮನಿಗೆ ಬಂದ ಮಾವ ಅಳಿಯರಾದ ನಿಮ್ಮಿಬ್ಬರು ದ್ಯಾಮೋನ್ ಹರಕಿ ಕ್ವಾಣ ಕಡ್ದಂಗ ಈ ಗುಮ್ಗೋದಾಗ ಓಡಾಡಿ ಸಣ್ಣಗ ಕಡಿತೇನೆ ನಾನು ಯಪ್ಪ.
ಏನು ಸುತ್ತೇಳು ಹಳ್ಳಿಗೆ ಸುಬೇದಾರ ನೆನೆಸಿಕೊಂಡಿರುವ ಈ ದೇಸಾಯಿ ಗೌಡನ ಮನೆಗೆ ಬಂದು ನಮ್ಮಿಬ್ಬರನ್ನು ಓಡಾಡಿಸಿ ಕಡಿತನಂತ ಉದ್ದಟತನದ ಮಾತನ್ನಾಡಿದರೆ ಆ ಕಬ್ಬಿದ ಕುನ್ನಿ ಜಮದಗ್ನಿ.
ವ್ರತ ಬಂದ್ರೆ ಬೀಸುತ್ತೆ ಬಿರುಗಾಳಿ, ಐರಾವತ ಬಂದ್ರೆ ಬೀಸುತ್ತೆ ಚೊಂಟರ ಗಾಳಿ. ಈ ಜಮದಗ್ನಿ ಬಂದರೆ ಬೆಂಕಿ ಹತ್ತತ್ತೆ. ಮಾತಾಡ್ತೇನೆ ಗೌಡ, ಮಾತಾಡ್ತೇನೆ. ಮದ ಮತ್ತು ಆನಂದ ಕಪ್ಪಿ ನಿಂತಿರುವ ನಿಮ್ಮಂತ ಶ್ರೀಮಂತರಿಗೆ ನಾನು ಹೀಗೆ ಮಾತಾಡುತ್ತೇನೆ.
ಎಲೆ ಅಗ್ನಿ,
ಬರೀ ಅಗ್ನಿ ಅಷ್ಟೇ ಅಲ್ಲಲೇ ಮಗನೇ, ಮರ್ಯಾದೆಯಿಂದ ಜಮದಗ್ನಿ ಅಂತ ಮಗಳು.
ಎಲೆ ಎಲೆ ಜಮದಗ್ನಿ, ಪುಂಡರ ನಾಡಿನಲ್ಲಿ ಗಂಡು ಗಲಿಯಾಗಿ ಮೆರೆಯುತ್ತಿರುವ ಸುತ್ತೇಳು ಹಳ್ಳಿಗೆ ಸುಬೇದಾರ ನೆನೆಸಿಕೊಂಡಿರುವ ಈ ದೇಸಾಯಿ ಗೌಡ ಮಾಡುತ್ತಿರುವ ಪ್ರತಿಯೊಂದು ಕೆಲಸಕ್ಕೆ ನೀನು ನರನಾಗರನಾಗಿ ಅಡ್ಡ ಬಂದರೆ ಅಡ್ಡಡ್ಡಾಗಿ ಚೀಳಿ ನಿನ್ನ ರುಂಡವನ್ನು ತೆಗೆದು ಇದೇ ಈ ನನ್ನ ಭದ್ರಕೋಟೆಗೆ ತೋರಣ ಕಟ್ಟುತ್ತೇನೆ. ಕೈ ಕಾಳಿಂಗ ಸರ್ಪದ ಅವತಾರನಾಗಿ ಈ ದೇಸಾಯಿ ಗೌಡ.
ಲೇ ದೇಸಾಯಿ ಗೌಡ, ನೀನು ಕರಿ ಕಾಳಿಂಗ ಸರ್ಪವಲ್ಲಲೇ ಅಡ್ನಾಡಿದ ಮಗನೇ, ನೀನೊಂದು ಕರಿ ಕರಡಿ. ಅವರಿವರು ಬರೆದ Natak, ಕತೆ, ಕಾದಂಬರಿ ಓದಿ ಕರಿ ಕಾಳಿಂಗ ಸರ್ಪವನ್ನು ಹೆಸರಿಟ್ಟುಕೊಂಡ ಮಾತ್ರಕ್ಕೆ ನೀನೇನು ದೊಡ್ಡ ಸೂರ ಸರದಾರನಲ್ಲಲೇ. ನಿಮ್ಮಂತ ಬಂಡಾಯ ಎಬ್ಬಿಸಿದ ಬಂಡರ ನೆತ್ತೆ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲು ಭೂಗತ ಲೋಕದಲ್ಲಿ ಅವತರಿಸಿ ಬಂದಿದ್ದಾನೆ ಈ ಪುಂಡ ಪುರುಷರ ಗಂಡ ಜಮದಗ್ನಿ.
ಎಲೆ ಪೊಂಡ ಪುರುಷರ ಗಂಡ, ಎಲೇ ಜಮದಗ್ನಿ, ಪೂರ್ಣ ಪುರುಷರ ಗಂಡ ಮೀಂಡ ಸೂರ ನಾನೆಂದು ಅಬ್ಬರಿಸಿ ಗಾಯಗೊಂಡ ಈ ಘಟ ಸರ್ಪದ ಎಡೆ ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ರಣರಟ್ಟಾಗಿ ಎರಿದು ತಿನ್ನಬೇಕಾಗುತ್ತದೆ ಈ ನಿನ್ನ ಕೊಬ್ಬಿದ ದೇಹವನ್ನು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು.
ಹೊರಟು ಹೋಗಲು ಬಂದಿಲ್ಲ ಗೌಡ. ನಾನಿಲ್ಲದ ಸಮಯ ಸಾಧಿಸಿ ನನ್ನ ವರಲಕ್ಷ್ಮಿ ಬೆಳೆ ಹರಿಗೆ ನಾಶ ಮಾಡಿ ನನ್ನನ್ನ ಕೈ ಸುಟ್ಟು ಹೇಳಿ ಅಂತೆ ಅಡಿ ಕುಳಿತಿರುವ ನಿನ್ನನ್ನು ಎಲ್ಲ ಮಾಡಲು ಬಂದಿರುವೆ ಹುಲಿ ಎಬ್ಬಿಸ ಹುಲಿರಾಯನಾಗಿ.
ಹುಲಿ ಎಬ್ಬಿಸಿದ ಹುಲಿ ಯಮ ಧರ್ಮ. ಲೇ ಜಮದಗ್ನಿ, ಜೋಡಿ ಹುಲಿಗಳಾಗಿ ಇಡೀ ನಾಡನ್ನೇ ಆಳಬೇಕೆಂದರು ಈ ಕರೋಡಿಪತಿಗಳನ್ನು ಎದುರು ಹಾಕಿಕೊಂಡರೆ ನೆಗೆದು ಬಿದ್ದು ಸಾಯ್ತೀನಿ ಹೋಚ.
ಹೋಚ್ಚಾಲನೆ ಬಚ್ಚ, ಈ ಜಮದಗ್ನಿ ಜಗದಲ್ಲಿ ಜಗ ಜಗಿಸಿ ನಿಮ್ಮಂತ ಬಂಡ ಶ್ರೀಮಂತರಿಗೆ ಒತ್ತು ಬುದ್ಧಿ ಕಲಿಸಲಿಕ್ಕೆ ಶಿವಲೋಕ ಸಿಡಿದು ಬಂದಿರುವ ಶಿವನ ಅವತಾರದ ವೀರ ಪುರುಷ ಈ ಗಂಡುಗಲಿ ಗುಮುಗೋಳದ ಹುಲಿ.
ನೀನ್ಯಾವ ಶಿವನ ಅವತಾರ ಜಮದಗ್ನಿಲೇ ಗುಮಗೋಳದ ಹುಂಬ? ನಿನ್ನಂತ ಹರಶಿವ ಎಂದು ಬಂದು ಎಷ್ಟೋ ಜನ ಸಾತ್ತು ಸುಡುಗಾಡು ಸೇರಿದ್ದಾರೆ ಈ ಸುರೇಂದ್ರ ಪಾಟೀಲ್ನ ಕೈಯಲ್ಲಿ. ಹೋಗಲೇ ಹೋಗ, ನೀನ್ಯಾವ ಸೂರ, ನೀನ್ಯಾವ ಶಿವನ ಅವತಾರ ಜಮದಗ್ನಿ.
ಲೇ ಸೂರ್ಯೇಂದ್ರ ಪಾಟೀಲ, ಇವನು ಹಿಂದಿನ ಜಮನೆ ಅಗ್ನಿ ಅಲ್ಲಲೇ. ಉದೋದೆಂದು ಬಂದ ಭಕ್ತರ ಕಷ್ಟ ನಿವಾರಿಸಿ ಕಲಿಯುಗದ ಕರುಣಾಮಯಿ ಜಗದೋದ್ಧಾರಣಿಯಾದ ಆ ಏಳು ಕೊಳ್ಳ ಎಲ್ಲಮ್ಮನ ಗಂಡ ಆ ಜಮದಗ್ನಿ, ದೇವಲೋಕದ ದೇವಪುರುಷ. ನಿಮ್ಮಂತ ಸೊಕ್ಕಿನ ಬಂಡರ ನಿಮ್ಮಂತ ಸೊಕ್ಕಿನ ಶ್ರೀಮಂತರ ನೆತ್ತ ಮೇಲೆ ಕಾಲಿಟ್ಟು ನೆತ್ತರ ಕುಡಿಯಲು ಬ್ರಹ್ಮ ಶಿಕ್ಷಿಸಿ ಕಳಿಸರು ಈ ಪುಂಡ ಪುರುಷರ ಜಮದಗ್ನಿಯನ್ನು.
ಎಲೆ ಜಮದಗ್ನಿ ಪೂಂಡನಂತೆ, ಎಲೆ ಜಮದಗ್ನಿ, ಭೂಗತ ಲೋಕದ ಜಮದಗ್ನಿ ನಾನೆಂದು ನೀನು ನಿಗರಾಡಿದರೆ ನಿಗರಿ ನಿಂಗಪ್ಪನ ಸೇರುವೆ ಈ ಶ್ರೀಮಂತ ಸಿಂಹ ದೇಸಾಯಿ ಗೌಡನ ಕೈಯಲ್ಲಿ. ಸುಮ್ಮನೆ ಈ ಸಿಂಹವನ್ನು ಕೆಣಕಿ ಈ ಶೇಡಿಗಿಳಿಯಬೇಡ. ಯಾರಪ್ಪಣೆ ಪಡೆದು ನನ್ನ ಮನೆಯೊಳಗೆ ಕಾಲಿಟ್ಟಿಯೋದವ.
ಅಲಮ ಅಲ್ಲಲೇ ಗೌಡ, ಇವನು ಸನಾತನ ಗಂಡು ಕೊಡಲಿಯ ಪೋಂಡ ಹುಲಿ. ತಪ್ಪು ಮಾಡಿದ ನಿಮ್ಮಂತ ನರ ವ್ಯಾಘ್ರನ ನರ ಕತ್ತರಿಸಿ ನರಕಕ್ಕೆ ಕಳಿಸಲಿಕ್ಕೆ ಈ ಜಮದಗ್ನಿಗೆ ನಿನ್ನ ಅಪ್ಪನೆಯೂ ಬೇಕಾಗಿಲ್ಲ, ನಿನ್ನ ಅಪ್ಪನ ಅಪ್ಪನೆಯೂ ಬೇಕಾಗಿಲ್ಲ. ಮೇಲಾಗಿ ನಿನ್ನ ಅಪ್ಪನನ್ನು ಪಡೆದುಕೊಂಡು ಬರೋದಕ್ಕೆ ನೀನಿನ ದೊಡ್ಡ ಲ್ಯಾಂಡ್ ಅಲ್ಲ. ಬಡ ರಕ್ತವನ್ನು ನೀರಿನಂತೆ ಕುಡಿದು ಕೋರ್ನಾಗಿ ಮೆರೆಯುತ್ತಿರುವ ಗೌಡ, ನಮ್ಮ ವರಲಕ್ಷ್ಮಿ ಬೆಳೆಯನ್ನು ಯಾವ ಕಾರಣಕ್ಕಾಗಿ ಹರಿಗಿದೆ ಎಂದು ನಿನ್ನ ಎದೆಯ ಮೇಲೆ ಕಾಲಿಟ್ಟು ಎಬ್ಬಿಸಲು ರಾಯನಾಗಿ ಬಂದಿರುವೆ.
ಎಲೆ ಬಡಕುಣಿ, ಎಲೆ ಬಡಕುಣಿ, ಹುಡಿ ಎಬ್ಬಿಸದ ಹುಲಿ ನಾನೆಂದು ಗಾಯಗೊಂಡ ಘಟಕ ಸರ್ಪದ ಹೆಡೆ ತುಳಿದು ಬದುಕಲು ಪ್ರಯತ್ನ ಪಟ್ಟರೆ ರಣಹದ್ದಾಗಿ ಹರಿದು ತಿನ್ನುವೆ ಈ ನಿನ್ನ ಕೊಬ್ಬಿದ ದೇಹವನ್ನು. ಸೋಮನೆ ಮರ್ಯಾದೆಯಿಂದ ಇಲ್ಲಿಂದ ಹೋದರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ಕಡಿದು ಎಡಿಗೆ ತುಂಬಬೇಕಾಗುತ್ತದೆ. ಬಲು ಜೋಕೆ.
ಲೇ ತಮ್ಮ ಜಮದಗ್ನಿ, ಸುಳ್ಳ ಯಾಕೆ ನಿನ್ನ ಪ್ರಾಣ ಕಳ್ಕೊಂಡು ಸತ್ತು ಸುಡಗಾಡಿ ಸೇರ್ತಿ? ನಮ್ಮ ದಣ್ಯಾರ ಹೆಂಗ್ ಹೇಳ್ತಾರ ಹಂಗ ಕೇಳಲಿ ತಮ್ಮ.
ಹೇ ಮಗನ ಬಬಲಾದಿ ಮಗನ, ಇನ್ನೊಂದ್ಸಲ ಲೇ ಅಂತ ಬೊಗಳಿಲ್ಲ ನಿನ್ನ ಕುತ್ತಿಗೆ ಹಿಚ್ಕಿ ಕೊಂದು ಬಿಡ್ತೇನೆ ಮಗನ.
ಏ ಬಡ ಬಿಕಾರಿ, ಸುತ್ತೇಳ ಹಳ್ಳಿಗೆ ಹೆಸರುವಾಸಿಯಾದ ಈ ಸುಬೇದಾರ್ ದೇಸಾಯಿ ಮುಂದೆ ನಿಂತ್ಕೊಂಡು ಕುರುಬನಂತೆ ಜಿಗಿದು ಜಿಗಿದು ಮಾತನಾಡ್ತಾ ಇದೆಯಲ್ಲ, ಯಾರೋ ನೀನು ಕತ್ತೆ?
ಕಾತ್ಯಾಲೇ ಕರಿ ಮೊಸಡಿಯ ಶ್ರೀಮಂತ ಕುಮಾರಿ, ನೀನೊಂದು ಕೊಪ್ಪಿ ನಿಂತಿರುವ ಕಮಂಗೆ. ನಾನು ಕುರಿ ಕಾಯುವ ಹುಂಬನಲೇ ಬುಲ್ಬುಲ್. ನಿಮ್ಮಂತ ಹರಿಯದ ಹೆಣ್ಣಿನ ಮೇಲೆ ನಿಮ್ಮಂತ ಹರಿಯದ ಹೆಕ್ಕೆಯ ರೆಕ್ಕೆ ಪುಕ್ಕ ಕತ್ತರಿಸಿ ಹಾಕಿ ಸೊಕ್ಕಿನ ಮರೆಯುತ್ತಿರುವ ನಿಮ್ಮಂತ ಜಂಬದ ಹೆಣ್ಣಿಗೆ ತಕ್ಕ ಪಾಠ ಕಲಿಸಲಿಕ್ಕೆ ಭಾರತಾಂಬೆ ಉದರದಲ್ಲಿ ಹುಟ್ಟಿ ಬಂದಿರುವ ಉಂಡ ಪುರುಷರ ಗಂಡ ಭೂಮೋಡದ ಹುಲಿ.
ಲೇ ಗುಮ್ಮಗೋಳದ ಹೊಂಬ ಜಾಮದ ಹಾಕಿರಿ ಹೂವಾಗಿ ಅರಳಿ ನಿಂತ ನನ್ನ ಬಾವಿ ಸತಿಯಾಗಬೇಕಾದ ಈ ರೇಣುಕಾಯಿಗೆ ನೀನು ಸಿಕ್ಕಂತೆ ಬೊಗಳಿದರೆ ಹಾವಾಗಿ ಹರಿದು ತಿನ್ನುವನು ನಿನ್ನ ದೇವನು.
ಹರೆಯದ ಹೆಣ್ಣಿನ ಮುಂದೆ ಜಂಬ ಕೊಚ್ಚಿಕೊಳ್ಳುತ್ತಿರುವ ಹೇಳಿ ನನ್ನ ಮಗನೇ ಪಾಟೀಲ, ಈ ಜಮದಗ್ನಿಯ ದೇಹವನ್ನು ಉರುಳಿಸಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ ಮುಚ್ಚು ಬಾಯಿ ಬಡ ಭಿಕಾರಿ, ಇನ್ನು ಒಂದೇ ಒಂದು ಶಬ್ದ ಮಾತನಾಡಿದ್ಯಾದಲ್ಲಿ ಈ ನಿನ್ನ ಹೆಣ ಹದ್ದು ಕಾಯಿ ನಾಯಿಗಳು ಹರಿದು ತಿನ್ನಬೇಕಾಗಿತ್ತು. ಎಚ್ಚರ!
ಎಚ್ಚರ ತಪ್ಪಿ ಸ್ವಾನಂತೆ ಹೊತ್ತು ಮೀರಿ ಮಾತಾಡ್ತಿರೋದು ನಾನಲ್ಲಲೇ ಬಣ್ಣದ ಬಡಿಯಾರದ ಹೆಣ್ಣೆ. ಹಣದ ಅಬ್ಬರದಲ್ಲಿ ಮೆರೆಯುತ್ತಿರುವ ಈ ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಿ ನಮಗಾದ ಬೆಳೆಯಷ್ಟ ಕೊಡಲು ಹೇಳು. ಅಂದಾಗ ನೀನು ಹೆಣ್ಣು ಅಂತ ತಿಳಿದುಕೊಳ್ಳುತ್ತೇನೆ.
ಒಂದು ವೇಳೆ ನಮ್ಮನಿಗೆ ಹೇಳಿ ಬೆಳೆಯ ನಷ್ಟ ಕೊಡಿಸದೇ ಇದ್ರೆ ಏನ್ ಮಾಡ್ತೀಯ?
ನಮಗಾದ ಬೆಳೆ ನಷ್ಟ ಕೊಡದಿದ್ದರೆ ಅಣ್ಣ ತಂಗಿಯರು ನಿಮ್ಮಿಬ್ಬರನ್ನು ನನ್ನ ಚುರುಕಿಯ ಕಾಲು ಮರಿ ಕಾಲು ಕೈ ಹಾಕಿ ತುಳಿದು ಕೊಂದು ಬಿಡುತ್ತೇನೆ.
ಏ ಜಮದಗ್ನಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಸಿದರೆ ಪ್ರಯೋಜನವಿಲ್ಲ. ನಿನ್ನ ವರಲಕ್ಷ್ಮಿ ಬೆಳೆ ಹರಿಗಿದ ನಷ್ಟವನ್ನು ನಾನು ಕೊಡುತ್ತೇನೆ. ಅದು ಸಾಲದು ಎಂದರೆ ನನ್ನ ಮೂರ ಮುಂದಿನ ಎರಡು ಎಸ್ಟೇಟ್ಗಳನ್ನು ನಿನ್ನ ಹೆಸರಿಗೆ ಬರೆದು ಬಿಡುತ್ತೇನೆ. ಆದರೆ ಚಂದ್ರನ ಚೆಲುವೆಯಾದ ನಿನ್ನ ಅತ್ತಿಗೆ ಶಬರಿ, ನಿನ್ನತ್ತಿಗೆ ಶಬರಿ.